ನಮಸ್ಕಾರ ವೀಕ್ಷಕರೇ, ಸಂದೇಶ್ ನಂಬರ್ 1 ನ್ಯೂಸ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ದಿನಾಂಕ 26-10-2025ರಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಶಾಖೆ ತಳಕಟ್ನಾಳ್ ಇದರ ಗ್ರಾಮ ಸಭೆಯನ್ನು ಮೂಡಲಗಿ ತಾಲೂಕಾ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಕಚೇರಿಯಲ್ಲಿ ಸಭೆ ಕರೆದು ಹೊಸದಾಗಿ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು. ಈ ಸಮಯದಲ್ಲಿ ಗ್ರಾಮ ಸಂಚಾಲಕರನ್ನಾಗಿ ಜಯವಂತ್ ಯಲ್ಲಪ್ಪ ಮಾದರ್ ಇವರನ್ನು ನೇಮಕ ಮಾಡಲಾಯಿತು ಮತ್ತು ಸಂಘಟನಾ ಸಂಚಾಲಕರನ್ನಾಗಿ ಯಮನಪ್ಪ ಅ ಮಾದರ್, ಹನುಮಂತನ ಮಾದರ್, ಲಕ್ಕಪ್ಪ ಮ ಮಾದರ್, ಲಕ್ಷ್ಮಣ ಸ ಮಾದರ್ ಇವರನ್ನು ನೇಮಕ ಮಾಡಲಾಯಿತು. ಅದರಂತೆ ದಲಿತ ವಿದ್ಯಾರ್ಥಿ ಒಕ್ಕೂಟದ ಪದಾಧಿಕಾರಿಗಳನ್ನಾಗಿ ಸಲೋಮನ್ ಹೊಸಮನಿ, ಬಸವರಾಜ್ ಮಾದರ್, ಸತೀಶ್ ಮಾದರ್, ಪ್ರವೀಣ್ ಮಾದರ್, ಗೋಪಾಲ್ ಮಾದರ್ ಇವರನ್ನು ಗ್ರಾಮ ಸಂಚಾಲಕರನ್ನಾಗಿ ನೇಮಿಸಲಾಯಿತು. ಈ ಸಂದರ್ಭದಲ್ಲಿ ರಮೇಶ್ ಭಾಸ್ಕರ್ ಸನ್ನಕ್ಕಿ ಅವರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಹಾಗೆಯೇ ಸಮಿತಿಯ ಎಲ್ಲ ವಿಭಾಗೀಯ ಮತ್ತು ಜಿಲ್ಲಾ ಪದಾಧಿಕಾರಿಗಳಾದ ರಮೇಶ್ ಭಾಸ್ಕರ್ ಸನ್ನಕ್ಕಿ ರಾಜ್ಯ ವಿಭಾಗೀಯ ಸಂಚಾಲಕರು, ಶಾಬಪ್ಪ ಕಲ್ಲಪ್ಪ ಸನ್ನಕ್ಕಿ ಜಿಲ್ಲಾ ಸಂಘಟನಾ ಸಂಚಾಲಕರು, ತೌಫಿಕ್ ದೇಸಾಯಿ ಜಿಲ್ಲಾ ವಿಭಾಗೀಯ ಸಂಚಾಲಕರು, ರಮೇಶ್ ಇರ್ಗಾರ್ ದಲಿತ ಮುಖಂಡರು, ಸುರೇಶ್ ಸನ್ನಕ್ಕಿ ತಾಲೂಕಾ ಸಂಚಾಲಕರು, ಅಶೋಕ್ ಸಿದ್ಲಿಂಗಪ್ಪಗೋಳ್ MD ಸುದ್ದಿಸ್ಫೋಟ ನ್ಯೂಸ್ ಮತ್ತು ಶಿವಾನಂದ್ ಹೊಸಮನಿ ವಿದ್ಯಾರ್ಥಿ ಒಕ್ಕೂಟ ಸಂಚಾಲಕರು ಮತ್ತಿತರರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ರಮೇಶ್ ಇರ್ಗಾರ್ ಸ್ವಾಗತ ಮಾಡಿಕೊಂಡರು ಮತ್ತು ಶಾಬಪ್ಪ ಸನ್ನಕ್ಕಿ ಅವರು ವಂದನಾರ್ಪಣೆ ಮಾಡಿ. ವರದಿಗಾರರು ತುಕಾರಾಮ್ ಗಿಡ್ಡಗೋಳ್, ಸಂದೇಶ್ ನಂಬರ್ 1 ನ್ಯೂಸ್ ಕನ್ನಡ ಚಾನೆಲ್.